ಯಾದಗಿರಿ ಜಿಲ್ಲೆಯ ಸರ್ಕಾರಿ ಜಾಗ ಮತ್ತು ಜಮೀನು ಒತ್ತುವರಿ ತೆರವಿಗೆ ಕಠಿಣ ಕ್ರಮ ತೆಗೆದುಕೊಳ್ಳದೇ ಇರುವುದು ಸೇರಿದಂತೆ ಹತ್ತು ಹಲವು ಜ್ವಲಂತ ಸಮಸ್ಯೆಗಳ ಕುರಿತು ಸಾಲು ಸಾಲು ಪ್ರಶ್ನೆಗಳಿಗೆ ಸ್ಪಂದಿಸಿದ ಜಿಲ್ಲಾಡಳಿತ ಕಾಮಗಾರಿಗಳು ಆರಂಭಿಸುವ ಮೂಲಕ ಉತ್ತರ ನೀಡಿದೆ ಅಂತ ಸಾಮಾಜಿಕ ಹೋರಾಟಗಾರ ಉಮೇಶ್ ಕೆ ಮುದ್ನಾಳ್ ತಿಳಿಸಿದ್ದಾರೆ. ಈ ಕುರಿತು ಜಿಲ್ಲಾಧಿಕಾರಿಗಳು ಹಾಗೂ ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳಿಗೆ ಪ್ರತ್ಯೇಕ ಮನವಿಗಳು ಸಲ್ಲಿಸಿದ ಹಿನ್ನೆಲೆಯಲ್ಲಿ ಎರಡು ದಿನಗಳಿಂದ ಮುದ್ನಾಳ ಗ್ರಾಮದಲ್ಲಿ ಅಂದಾಜು ಐದು ಲಕ್ಷ ವೆಚ್ಚದಲ್ಲಿ ಚರಂಡಿ ಕಾಮಗಾರಿ ಭರದಿಂದ ಸಾಗಿದೆ. ಒಂದನೇ ಪ್ರಶ್ನೆಗೆ ಉತ್ತರ ಲಭ್ಯವಾಗಿದ್ದು, ಎರಡು ವರ್ಷಗಳ ಹಿಂದೆ ಯಾದಗಿರಿ ಮತಕ್ಷೇತ್ರದ ವ್ಯಾಪ್ತಿಗೆ ಬರುವ ತಾಲೂಕಿನ ಮುದ್ನಾಳ ಗ್ರಾಮದಲ್ಲಿ ಈ ಕಾಮಗಾರಿ ಆರಂಭವಾಗಿದೆ. ಒಂದನೇ ಪ್ರಶ್ನೆಯಲ್ಲಿನ ಬೇಡಿಕೆಗಳ ಪೈಕಿ ಚರಂಡಿ ಕಾಮಗಾರಿ ಆರಂಭವಾಗಿದೆ. ಆದರೆ ಸಿಸಿ ರಸ್ತೆ ಬಾಕಿ ಚರಂಡಿಗಳು ಶೀಘ್ರ ಪೂರ್ಣಗೊಳಿಸಬೇಕು. ಇದುವರೆಗೂ ಕಾಮಗಾರಿ ವಿಳಂಬ ಮಾಡಿದ್ದಕ್ಕೆ ಅವರಿಗೆ ನೋಟಿಸ್ ನೀಡಬೇಕು, ಜೊತೆಗೆ ಕಠಿಣ ಕ್ರಮ ಕೈಗೊಂಡು ಅದರ ಬಗ್ಗೆ ಮಾಹಿತಿಯನ್ನು ತಿಳಿಸಬೇಕು ಅಂತ ಜಿಲ್ಲಾಡಳಿತಕ್ಕೆ ಪ್ರಶ್ನೆಗಳ ಸುರಿಮಳೆಯನ್ನ ಮುದ್ನಾಳದಲ್ಲಿ ಚರಂಡಿ ಕಾಮಗಾರಿ ಆರಂಭದ ಕುರಿತು ಉಮೇಶ್ ಮುದ್ನಾಳ್ ಕೇಳಿದ್ದಾರೆ. Mallikarjuna Malikeri, N K S T V four, Yadgir.
ಯಾದಗಿರಿ ತಾಲೂಕಿನ ಮುದ್ನಾಳ ಗ್ರಾಮದಲ್ಲಿ ಗ್ರಾಮ ಪಂಚಾಯತಿ ಹೆಡ್ ಕ್ವಾರ್ಟರ್ನಲ್ಲಿ ಸಿ ಸಿ ರಸ್ತೆ ಚರಂಡಿ ಮಾಡಬೇಕು ಅಂತಕ್ಕಂಥದ್ದು ಸುಮಾರು ದಿವಸಗಳಿಂದ ಹೇಳಿದರೂ ಕೂಡ ಗಬ್ಬೆದ್ದು ನಾರ್ತಿದ್ದು. ಖಾಸಗಿ ಜಮೀನಿನಲ್ಲಿ ಯಾರ ಬೇರೆ ತೋಡಿಕೇಸಿ ನೀರು ಹೋಗ್ತಕ್ಕಂಥ ಸಮಸ್ಯೆ ಆದಂತ ಅಂದರೂ ಕೂಡ ಇಲ್ಲಿವರೆಗೆ ಎಚ್ಚೆತ್ತುಕೊಳ್ಳದ ಪಿ ಡಿ ಒ ಮತ್ತು ತಾಲೂಕು ಪಂಚಾಯತಿ ಇ ಒ ಅವ್ರ ಗಮನಕ್ಕೆ ತಂದರೂ ಕೂಡ, ಹಿಂದೆ ಇರತಕ್ಕಂಥ ಸಿ ಒ ಮತ್ತು ಜಿಲ್ಲಾಧಿಕಾರಿ ಗಮನಕ್ಕೆ ತಂದರೂ ಕೂಡ ಇಲ್ಲಿವರೆಗೆ ಎಚ್ಚೆತ್ತುಕೊಳ್ಳಿಲ್ಲ. ಮೊನ್ನೆ ಏನಂದ್ರೆ ತಾರೀಕು ಏಳು ಮತ್ತು ಎಂಟನೇ ತಾರೀಕು ಜಿಲ್ಲಾಧಿಕಾರಿಗಳು ಮತ್ತು ಜಿಲ್ಲಾ ಪಂಚಾಯತಿ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೆ ಪ್ರತ್ಯೇಕ ಮನವಿ ಕ ಸಲ್ಲಿಸಿ ಐದು ಕ್ವಶನ್ ಕೇಳಿದೆ ನಾವು. ಸುಮಾರು ಇದೇನದ ಇಷ್ಟು ವರ್ಷಗಳಂತ ಇಲ್ಲಿ ಮಾಡತಕ್ಕಂಥ ಮೂಲಭೂತ ಸೌಕರ್ಯಕ್ಕೆ ಇವರು ಹೊಣೆಗಾರರು. ಇವರಿಗೆ ಯಾಕೆ ನೋಟಿಸ್ ಕೊಟ್ಟಿಲ್ಲ? ಮತ್ತು ಜಾಗ ಒತ್ತುವರಿ ಮಾಡಿದವ್ರಿಗೆ ಅವ್ರ ಮ್ಯಾಗ ಯಾಕೆ ಕ್ರಮ ಕೈಗೊಂಡಿಲ್ಲ? ಜಾಗ ಒತ್ತುವರಿ ಮಾಡಿದವ್ರುಗಳು ಜಾಮೀಲ್ ಶಾಮೀಲಾಗಿ ಅವ್ರು ಕೊಡ್ತಕ್ಕಂಥ ಎಂಜಲ್ ಕಾಸಿಗೆ ಗ್ರಾಮ panchayat P D O, taluk panchayat E O ಮತ್ತು ತನಿಖಾ ತಂಡ ಇವತ್ತು ಅವನು ತಪ್ಪು ಮಾಡ್ಯಾನ ಅಂದ್ರೂ ಕೂಡ ಅವನಿಗೆ ಶಾಮೀಲಾಗಿ ಅವ್ರಿಗೆ ಏನದ ತಪ್ಪು ವರದಿಯನ್ನು ಮೇಲಧಿಕಾರಿಗೆ ಸಲ್ಲಿಸಿರ್ತಕ್ಕಂಥದ್ದು ದುರದೃಷ್ಟಕರ. ತಕ್ಷಣ ಅದನ್ನು ಕ್ರಮ ಕೈಗೊಳ್ಳಬೇಕು. ಸರ್ಕಾರಿ ಜಾಗ ಯಾರು ಎಕ್ವೈರ್ ಮಾಡ್ಯಾರ ಅವ್ರ ಮ್ಯಾಗ ಪೊಲೀಸ್ ಕೇಸ್ ಆಗಬೇಕು. ಈ ಸಿ ಸಿ ರೋಡ್ ಬರೀ ಚರಂಡಿ ಮಾಡಿದ್ರಲ್ಲ, ಐದು ಲಕ್ಷ ರೂಪಾಯಿ ಅಪ್ಲೈ ಚರಂಡಿ ಮಾಡಿದ್ರಲ್ಲ, ಚರಂಡಿ ಸಿ ಸಿ ರಸ್ತೆ ಅವು ಏನೇನು ಅವ ಅಲ್ಲಿ ಕಂಪ್ಲೀಟ್ ಮಾಡಬೇಕು. ಇಲ್ಲದಿದ್ದರೆ ಇವ್ರ ಮ್ಯಾಗ ಕಠಿಣ ಕ್ರಮ ಕೈಗೊಳ್ಳಬೇಕು. ಯಾವುದೇ ಕಾರಣಕ್ಕೆ ಇಂಥವ್ರನ್ನ ಏನಂದ್ರೆ ಸರ್ಕಾರಿ ಜಾಗ ರಕ್ಷಣೆ ಮಾಡೋದು ಇವ್ರ ಜವಾಬ್ದಾರಿ. ಆದರೆ ಇವರು ಬರ್ತಕ್ಕಂಥ ಸಂಬಳ, ಸರ್ಕಾರ ಸಂಬಳ ತಿಂದಕೇಸಿ ಇವು ಸರ್ಕಾರಿ ಜಾಗ ರಕ್ಷಣೆ ಮಾಡೋದನ್ನು ಬಿಟ್ಟು ಕೇಸಿ ಒತ್ತುವರಿ ಮಾಡಿದವನು ಬೆನ್ನಿಗೆ ನಿಂದಿರ್ತಕ್ಕಂಥದ್ದು ಇದು ನಾಚಿಗೇಡಿನ ಸಂಗತಿ. ಮಾನ್ಯ ಜಿಲ್ಲಾ ಪಂಚಾಯತ್ ಸಿ ಒ ಅವರು ಮತ್ತು ಜಿಲ್ಲಾಧಿಕಾರಿಗಳು ಕಾನೂನು ಪ್ರಕಾರ ಕಠಿಣ ಕ್ರಮ ಕೈಗೊಳ್ಳಬೇಕು. ಯಾರ್ದು ಮುಲಾಜಿ ಹಿಡಿಬಾರ್ದು, ಯಾರ ಮಾತು ಕೇಳಂಗಿಲ್ಲ. ಇದು ದಾಖಲೆ ಸಮೇತ ನನ್ನ ಹತ್ರ ಅವ, ದಾಖಲೆ ಬಿಡುಗಡೆ ಮಾಡ್ತೀನಿ. ಅದ್ರ ಪ್ರಕಾರ ಅವ್ರು ಕಠಿಣ ಕ್ರಮ ಕೈಗೊಳ್ಳಬೇಕು. ಇಲ್ಲಾಂದ್ರೆ ನಾಗಿನ ತಪ್ಪು ಮಾಡಿದ್ರೆ ನನ್ನ ಮ್ಯಾಗ ಕಠಿಣ ಕ್ರಮ ಕೈಗೊಳ್ಬೇಕಂತಕ್ಕಂಥದ್ದು ಹೇಳಕ್ಕೆ.